ಈ ಎರಡು ಮಾರ್ಗದ ನಿಲ್ದಾಣಗಳ ಮಧ್ಯೆ 250 ಮೀಟರ್ ಸ್ಕೈವಾಕ್ ನಿರ್ಮಾಣ ಯೋಜನೆ. ಬೆಂಗಳೂರು ನಮ್ಮ ಮೆಟ್ರೋ ರೈಲು ನಿಗಮವು ಪ್ರಮುಖ ಜಂಕ್ಷನ್ನಲ್ಲಿ 250 ಮೀಟರ್ ಸ್ಕೈವಾಕ್ ಅನ್ನು ನಿರ್ಮಿಸುವ ಯೋಜನೆಗೆ ಕೈ ಹಾಕಿದೆ ಅಂತ ವರದಿಯಾಗಿದೆ. ಬಿಎಂಆರ್ಸಿಎಲ್ ಕೈಗೊಂಡ ಈ ಮೂಲ ಸೌಕರ್ಯ ಯೋಜನೆಯಿಂದ ಹಳದಿ ಮಾರ್ಗದ ಮೆಟ್ರೋ ನಿಲ್ದಾಣ ಅಂದರೆ ಆರ್ವಿ ರಸ್ತೆ ಮತ್ತು ಬೊಮ್ಮಸಂದ್ರದವರೆಗೆ, ಹಾಗೆ ನೀಲಿ ಮಾರ್ಗದ ನಿಲ್ದಾಣ ಕೆಆರ್ಪುರಂನಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವರೆಗೆ ಸಂಪರ್ಕವನ್ನು ಸೇವೆ ಕಲ್ಪಿಸಿದೆ. ಇದು ನಮ್ಮ ಮೆಟ್ರೋದಲ್ಲಿ ವ್ಯಾಪ್ತಿಯಲ್ಲಿ ಇಂಥದ್ದೊಂದು ಟ್ರಾವೆಲೇಟರ್ ಸ್ಕೈವಾಕ್ ಸ್ಥಾಪನೆಯ ಮೊದಲ ಯೋಜನೆ ಇದಾಗಿದೆ. ಬೆಂಗಳೂರು ಮೆಟ್ರೋ ಜಾಲದ ಎರಡು ಪ್ರಮುಖ ಮಾರ್ಗಗಳ ಮಧ್ಯೆ ಸಂಪರ್ಕವನ್ನು ಸೇತುವೆಯಾಗಿ ಕಾರ್ಯನಿರ್ವಹಿಸಲಿದೆ ಅಂತ ಬಿಎಂಆರ್ಸಿಎಲ್ ಮೂಲಗಳು ತಿಳಿಸಿದೆ. ಸಾರ್ವಜನಿಕ ಚಾಲನೆ ಸುಲಭ. ಈ ಯೋಜನೆಯಿಂದ ಎರಡು ಮೆಟ್ರೋ ಮಾರ್ಗಗಳ ಇಂಟರ್ಚೇಂಜ್ ಮೆಟ್ರೋ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡಲಿದೆ. ಬೆಳೀತಾ ಇರುವಂತಹ ಬೆಂಗಳೂರಿನಲ್ಲಿ ಮೆಟ್ರೋ ಜಾಲದಲ್ಲಿ ಎರಡು ಪ್ರಮುಖ ನಿಲ್ದಾಣಗಳ ಮಧ್ಯೆ ಈ ಸ್ಕೈವಾಕ್ ತ್ವರಿತ ಮತ್ತು ಪರಿಣಾಮಕಾರಿಯಾಗಿ ಚಲನೆ ಸುಗಮಗೊಳಿಸುತ್ತೆ. ಹೀಗಂತ ಬಿಎಂಆರ್ಸಿಎಲ್ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದೆ. ಟ್ರಾವೆಲೇಟರ್ನ ಸ್ಕೈವಾಕ್ ಪರಿಚಯವೂ ಕೂಡ ನಮ್ಮ ಮೆಟ್ರೋಗೆ ಮಹತ್ವದ ಮೈಲಿಗಲ್ಲು ಯೋಜನೆಗಳಲ್ಲಿ ಒಂದಾಗಿದೆ. ಬೆಂಗಳೂರು ನಗರದ ಮೆಟ್ರೋ ಚೌಕಟ್ಟಿನ ಒಳಗೆ ಅಂತಹ ವ್ಯವಸ್ಥೆಯನ್ನ ಮೊದಲ ಬಾರಿಗೆ ಅನುಷ್ಠಾನಗೊಳಿಸಲಾಗ್ತಾ ಇದೆ. ಬೆಂಗಳೂರಿನ ಸಿಲ್ಕ್ ಬೋರ್ಡ್ ಜಂಕ್ಷನ್ನಿಂದ ಪ್ರಯಾಣಿಕರಿಗೆ ಕುಖ್ಯಾತವಾಗಿರುವಂತಹ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅನ್ನು ಬಾಧಿಸುವ ದೀರ್ಘದ ಟ್ರಾಫಿಕ್ ತೊಂದರೆಗಳನ್ನು ಪರಿಹರಿಸಲು ಬಿಎಂಆರ್ಸಿಎಲ್ ನಿರಂತರ ಪ್ರಯತ್ನಗಳ ಭಾಗವಾಗಿ ಮೇಲ್ಸೇತುವೆಯನ್ನು ನಿರ್ಮಿಸ್ತಾ ಇದೆ. ಟ್ರಾಫಿಕ್ ಹೆಚ್ಚಿರುವಂತಹ ಪ್ರಮುಖ ಜಂಕ್ಷನ್ಗಳಲ್ಲಿ ನಿರ್ಮಿಸಲಾಗ್ತಾ ಇರುವಂತಹ 5 ರ್ಯಾಂಪ್ಗಳ ಪೈಕಿ 3 ಮುಕ್ತಾಯದ ಹಂತದಲ್ಲಿದೆ. ಇದೇ ವರ್ಷ ಮೇ ಅಂತ್ಯದ ವೇಳೆಗೆ ಪ್ರದೇಶದ ಜನದಟ್ಟಣೆಯನ್ನು ಕಡಿಮೆ ಮಾಡಲು ಈ ಫ್ಲೈಓವರ್ ಕಾರ್ಯವನ್ನು ಮುಗಿಸಲಿದೆ. ಇತ್ತೀಚೆಗೆ ಬಿಎಂಆರ್ಸಿಎಲ್ ರ್ಯಾಂಪ್ ನಿರ್ಮಾಣ ಪ್ರಯತ್ನದ ಭಾಗವಾಗಿ 50 ಗಂಟೆಗಳ ತಡೆರಹಿತ ಕಾಂಕ್ರೀಟ್ ಕೆಲಸವನ್ನ ಮಾಡಿರೋದು ಸುದ್ದಿಯಾಗಿತ್ತು. ಟ್ರಾಫಿಕ್ ಕಿರಿಕಿರಿ ಶೀಘ್ರವೇ ಅಂತ್ಯ ಆಗಲಿದೆ. ಸದ್ಯ ಮೇಲ್ಸೇತುವೆ ಮುಕ್ತಾಯದ ಹಂತದಲ್ಲಿದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಮುಂದಿನ ದಿನಗಳಲ್ಲಿ ಜಯನಗರ ಬಿಟಿಎಂ ಲೇಔಟ್ನಿಂದ ಎಚ್ಎಸ್ಆರ್ ಲೇಔಟ್ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಕಡೆಗೆ ಪ್ರಯಾಣಿಸುವ ವಾಹನಗಳಿಗೆ ಸಂಚಾರ ಅಡೆತಡೆ, ದಟ್ಟಣೆ ಇಲ್ಲದೆ ಮುಕ್ತ ಸಂಚಾರಕ್ಕೆ ಅನುಕೂಲವನ್ನ ಕಲ್ಪಿಸಲಿದೆ. ದೇಶದ ಅತಿ ಎತ್ತರದ ಸ್ಕೈಡೆಕ್ ನಿರ್ಮಾಣ. ಕರ್ನಾಟಕ ರಾಜಧಾನಿಯಲ್ಲಿ ದೇಶದ ಅತಿ ಎತ್ತರದ ಸ್ಕೈಡೆಕ್ ನಿರ್ಮಿಸುವ ಯೋಜನೆ ಸರ್ಕಾರಕ್ಕೆ ಇದೆ. ಸ್ಕೈಡೆಕ್ ಅನ್ನು ನಿರ್ಮಿಸಲು ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣದಲ್ಲಿ ಹಾಗೆ ಯಶವಂತಪುರದ ಸೋಪ್ ಫ್ಯಾಕ್ಟರಿಗಾಗಿ 2 ಜಾಗವನ್ನು ಗುರುತಿಸಲಾಗಿದೆ. ಆದರೆ ಇನ್ನೂ ಸ್ಥಳಗಳು ಅಂತಿಮ ಆಗಿಲ್ಲ. ಇಂತಹ ಸ್ಕೈಡೆಕ್ ಜಪಾನ್ ದೇಶದಲ್ಲಿದೆ. ಇದರಿಂದ ಪ್ರವಾಸಿಗರನ್ನ ಸೆಳೆಯಲು ಹಾಗೆ ಇಲ್ಲಿನ ಅಭಿವೃದ್ಧಿಗೆ ಸಹಾಯಕ ಆಗಲಿದೆ. ಭವಿಷ್ಯದಲ್ಲಿ ಬೆಂಗಳೂರನ್ನ ಮುಗಿಲೆತ್ತರಕ್ಕೆ ಸ್ಕೈಡೆಕ್ ಮೇಲಿಂದ ಕಣ್ತುಂಬಿಸಿಕೊಳ್ಳಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.